Hi, hello, welcome back to my YouTube channel. ನಾವು ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ, ಸೊ ಶಮಿಕಾಗೆ 50K ಆಯ್ತಲ್ಲ, ಸೊ ಖುಷಿಗೆ ನಾವು ಹೊರಗಡೆ ಬಂದ್ವಿ. ಬಟ್ ಕೇಕೆಲ್ಲ ಕಟ್ ಮಾಡ್ಸೋದು ಬೇಡ ಇವಾಗಲೇ ಅಂತ ಅನಿಸ್ತು. ಸೊ ಹಂಗಾಗಿ ಹೊರಗಡೆ ಏನಾದ್ರು ತಿನ್ನೋಣ ಅಂತ ಅಂದ್ಕೊಂಡ್ವಿ. ಇವಳು ಗೊತ್ತಲ್ಲ, ಯಾವಾಗಲೂ ಪಿಜ್ಜಾ ಕೇಳ್ತಾ ಇರ್ತಾಳೆ. ಸೊ ಫೇವ್ರೇಟ್ ಪಿಜ್ಜಾ ಹಟ್ಗೆ ಬಂದ್ವಿ. ಪಿಜ್ಜಾ ಆರ್ಡರ್ ಮಾಡಿದ್ದೀವಿ, ಎರಡು ಪಿಜ್ಜಾ. ಸೊ ವೆಯ್ಟಿಂಗ್. ಚೆನ್ನಾಗಿದೆ ಅಲ್ಲೇ ಕುತ್ಕೊಂಡು ತಿನ್ನೋಕ್ಕೂ. ಅದು ಅಲ್ಲದೆ ಬಿಸಿ ಬಿಸಿ ಇರುತ್ತಲ್ಲ, ಸೊ ಅಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಯಾವಾಗಲೂ ಪಿಜ್ಜಾ ಏನು ತಿನ್ನಲ್ಲ ಅವಳು. ಪಿಜ್ಜಾ ಕೇಳ್ತಾಳೆ, ಬಟ್ ಅವಳು ಒಂದೇ ಪೀಸ್ ತಿನ್ನೋದು ಪಿಜ್ಜಾ, ಜಾಸ್ತಿ ಅಂತೂ ತಿನ್ನಲ್ಲ. ಸೊ ಅವಳ ಹೆಸರು ತಗೊಂಡು ನಾನು ಮತ್ತು ನನ್ನ ಹಸ್ಬೆಂಡ್ ತಿಂತೀವಿ ಪಿಜ್ಜಾನ. ಹಿಂಗೆ ಆಗುತ್ತೆ. ಇನ್ನು ಕೊಡಿಸ್ಲಿಲ್ಲ ಅಂದರೆ ಅಳ್ತಾಳೆ. ಸೊ ಹಾಗಾಗಿ ಅವಳು ತಿನ್ನೋದೇ ಸ್ವಲ್ಪ ಅಲ್ವಾ, ಹಾಗಾಗಿ ಕರ್ಕೊಂಡೋದ್ವಿ ಅಳ್ತಾಳೆ ಅಂತ. ಮತ್ತು ನಾವು ಒಂದು ಕಾರ್ನ್ ಪಿಜ್ಜಾ ಮತ್ತು paneer and capsicum pizza order ಮಾಡಿದ್ವಿ. ಅದು ಮಿನಿ ಪಿಜ್ಜಾ ಅಷ್ಟೇ ಸಾಕು ನಮಗೆ, ಹೆವಿ ಆಗುತ್ತೆ. ಸೊ ಬಂತು ಬಿಸಿ ಬಿಸಿ ತಿನ್ನೋದಕ್ಕೆ ರೆಡಿ.
ಶಮಿಕಾ, ಇಷ್ಟ ಆಯ್ತಾ?
ಸೊ ಶಮಿಕಾಗೆ 50K ಆಗಿದ್ರಿಂದ ನಾವು ಪಿಜ್ಜಾ party ಮಾಡ್ತಾ ಇದ್ದೀವಿ.
ಬಿಸಿ ಐತೆ ಮಗಳೇ.
ಹಾಯ್ ಮಾಡು ಚಿನ್ನ, ಹಾಯ್ ಮಾಡು.
ಬಿಸಿ ಐತೆ ಮಗಳೇ.
ರೀ, ನೀನು ಹೇಳು, 50K ಆಯ್ತಲ್ಲ, ಹೆಂಗೆ ಅನಿಸ್ತಿದೆ?
ಎಲ್ರಿಗೂ thank you 50K ಮಾಡಿದ್ದಕ್ಕೆ.
ಹಾಂ. ಹ್ಞೂ.
Thank you so much.
<laughs> ಅಷ್ಟೇನಾ?
ಜಾಸ್ತಿ ಹೇಳ್ಬೋದು, ಜಾಸ್ತಿ ಹೇಳೋದ್ರಿಂದ.
ಹಾಂ. ಹಾಗೆ ಸಪೋರ್ಟ್ ಮಾಡಿ ನಮಗೆ.
ಸಪೋರ್ಟ್ ಮಾಡಿ ಅಷ್ಟೇ.
ಹಾಗೆ ಯೂಟ್ಯೂಬ್ ಚಾನಲ್ ಕೂಡ ನಮ್ಗೆ ಹಂಗೆ ಆಗಲಿ, ಸಪೋರ್ಟ್ ಮಾಡಿ.
ಏನು ಬೇಕು? ನೀನು ಫಸ್ಟ್ ಇದನ್ನು ತಿಂದರೆ ಒಂದು ಫೋನ್ ಹಾಕ್ಕೊಡ್ತೀನಿ, ಇಲ್ಲ ಏನಿಲ್ಲ.
ಅವಳು ಪಿಜ್ಜಾ ಕಾರ್ನ್, ಅವಳು ಪಿಜ್ಜಾ ತಿಂತಾಳೆ.
ತಿಂತೀನಿ ಈ ಕಡೆ. ಮತ್ತೆ ನನಗೆ ಬಿಸಿ ಆಗುತ್ತೆ ನೋಡು. ಅನ್ನೋದಲ್ಲಿ ಚಿಕನಲ್ಲಿ ಅನ್ನೋದು.
ಟ್ರಯಾಂಗಲ್.
ಎಲ್ಲಿ?
ಎಲ್ಲಿದೆ ಇಲ್ಲಿ ಟ್ರಯಾಂಗಲ್?
ಅಲ್ಲಿ.
ಟ್ರಯಾಂಗಲ್ ಅಂತೆ.
ಎಲ್ಲೈತೆ?
ಪಿಜ್ಜಾ ತರ ಇಲ್ಲಿ ನೋಡು, ಇಲ್ಲಿ ಟ್ರಯಾಂಗಲ್.
ಟ್ರಯಾಂಗಲ್ ಎಲ್ಲೈತೆ? Triangle.
Okay.
ಓ, ಇಲ್ಲಿ ಟ್ರಯಾಂಗಲ್ ಐತೆ ಅಂತ ಅವಳು ಹೇಳ್ತಿರೋದು.
ಇದು ಟ್ರಯಾಂಗಲ್.
ಹ್ಞೂ.
ಓಕೆ ಮ್ಯಾಮ್, ಯಾವ ಥರ ತೋರಿಸಿ, ತೋರಿಸಿ ಮೇಡಮ್, ಮೇಡಮ್ ತೋರಿಸಿ.
ಅದೇ. ಇದು ಟ್ರಯಾಂಗಲ್, ಇದು ಟ್ರಯಾಂಗಲ್.
ತೋರಿಸಿ ಹೇಗದು. ಹಾಂ, ಓಕೆ.
ಇನ್ಸ್ಟಾ ಮಾಡಿಲ್ಲ. ಎಲ್ಲೋಗಿದ್ರು? ಎಲ್ಲೋಗಿತ್ತು ಗಾಡಿ? ಎಲ್ಲೋಗಿತ್ತು? ಎಲ್ಲೋಗಿದ್ರಿ? ಯಾರು ಕೊಟ್ಟಿದ್ದಿದ್ದು?
ಮತ್ತು ನಾವು ಪಿಜ್ಜಾ ಎಲ್ಲ ತಿನ್ಕೊಂಡು ಹಾಗೆ ಸಂಜೆ ಆಯ್ತಲ್ಲ, ಕಾಫಿ ಕುಡಿಯೋಣ ಅಂತ ಅನಿಸ್ತು. ಸೊ ನಾವು ಅವಾಗವಾಗ ಇಲ್ಲಿಗೆ ಪುಳಿಯೋಗರೆ ತಿನ್ನೋಕೆ ಬರ್ತಾ ಇರ್ತೀವಿ. ಇದು ಮೈಸೂರಲ್ಲಿ ಗೋಕುಲಮಲ್ಲಿರೋದು ಇದು ಅಯ್ಯಂಗಾರ್ ಹೋಟೆಲು. ಸೊ ಇಲ್ಲಿ ಬಿಸಿಬೇಳೆಬಾತ್ ಕೂಡ ತುಂಬ ಚೆನ್ನಾಗಿರುತ್ತೆ, ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಜಾಸ್ತಿ ಬಿಸಿಬೇಳೆಬಾತ್ ಮತ್ತು ಪುಳಿಯೋಗರೆ ಆ್ಯಂಡ್ ಸ್ವೀಟ್ ಪೊಂಗಲ್ ತೊಗೋತೀವಿ. ನಮ್ಮ ಹಸ್ಬೆಂಡ್ಗಂತೂ ತುಂಬ ಫೇವ್ರೇಟ್ ಅದು ಪೊಂಗಲ್ಲು. ಸೊ ಕಾಫಿ ಕುಡ್ಕೊಂಡು ಹೊರಡೋಣ ಅಂತ ಆಚೆನೇ ಕುತ್ಕೊಂಡು ಕಾಫಿ ಕುಡಿತಾ ಇದ್ವಿ. ಸೊ ಅವಳು ಆಟ ಆಡ್ಕೊಂಡು ನಿಂತಿದ್ಲು. ಅಲ್ಲಿ ಬಲೂನ್ ಕೊಟ್ರಲ್ಲ, ಪಿಜ್ಜಾ ಶಾಪಲ್ಲೊಂದು ಬಲೂನ್ ಕೊಟ್ಟರು. ಸೊ ಅದನ್ನು ಇಟ್ಕೊಂಡು ಆಟ ಆಡ್ತಾಯಿದ್ಲು.
ಮತ್ತಿವಾಗ ಗೌರಿ ಗಣಪತಿ ಹಬ್ಬ ಇರೋದ್ರಿಂದ ಎಲ್ಲಿ ನೋಡಿದ್ರೂ ಬರೀ ಗಣೇಶನೇ ಕಾಣಿಸ್ಕೋತಾರೆ. ಎಲ್ಲೇ ಎಲ್ಲ ಕಡೆ ಗಣಪತಿ ಮೂರ್ತಿಗಳೇ ಮಾಡ್ತಾ ಇರ್ತಾರೆ. ನೋಡೋಕ್ಕೊಂಥರ ಚೆನ್ನಾಗಿದೆ ಅಲ್ವಾ? ಎಷ್ಟೊಂಥರ designs, variety variety Ganapati, big size, small size ಎಲ್ಲ ಥರ ಇದೆ. ನೋಡೋಕ್ಕೆ ಒಂಥರ ಚೆನ್ನಾಗಿದೆ.
ಗಣಪತಿ ಮೋರ, ಗಣಪತಿ ಮೋರ, ಗಣಪತಿ ಮೋರ, ಗಣಪತಿ ಮೋರ, ಗಣಪತಿ ಮೋರ, ಗಣಪತಿ ಮೋರ, ಗಣಪತಿ ಮೋರ.
ಮತ್ತು ಇಲ್ಲಿ ನಮ್ಗೆ ಹತ್ರದಲ್ಲಿ ಇನ್ನೊಂದು ಗಣಪತಿ ನೋಡಿದ್ವಿ, ಅದಂತೂ ತುಂಬ ಚೆನ್ನಾಗಿತ್ತು. ನಮಗಂತೂ ಅದನ್ನ ನೋಡಿನೇ ಫುಲ್ ಖುಷಿಯಾಗುತ್ತೆ, ಅಲ್ಲಿಂದ ಹೋಗೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಅದನ್ನು ತೋರಿಸ್ತೀನಿ ನೋಡಿ. ಹಾಗೆ ಇಲ್ಲೇ ಇದೆ ನೋಡಿ, ಎರಡೇನೆ. ಅದನ್ನು ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಏನಕ್ಕೆ ತಗೊಂಡೆ ಅಂತ?
ನಾನು ಹೋಮ್ವರ್ಕ್ ಬರಕ್ಕೆ.
ಹಾಂ. ಇನ್ನೊಂದ್ಸರಿ ಹೇಳು.
ಹೋಮ್ವರ್ಕ್ ಬರಕ್ಕೆ.
ಹೌದಾ?
ಹ್ಞೂ.
ಹೆಂಗ್ ಬರೀತೀಯಾ?
ನೀಟಾಗಿ ಕಲರ್.
ಹ್ಞೂ, ಓಕೆ, ಬಾಯ್.
ಬಾಯ್.